ಮೈಕ್ರೋಬಿ ಟಿವಿಯ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ರೈತ ಬಾಂಧವರೇ, ಅಲ್ಪಾವಧಿ ಬೆಳೆಗಳಲ್ಲಿ ಒಂದಾಗಿರುವಂತಹ ಈ ಒಂದು ತರಕಾರಿ ಅಂದರೆ ಬೆಂಡೆಕಾಯಿ. ಈ ಬೆಂಡೆಕಾಯಿ ಬೆಳೆ ಬೆಳೆಯುವ ಮುನ್ನ ಪೂರ್ವದಲ್ಲಿ ನಮ್ಮ ರೈತರು ಯಾವೆಲ್ಲ ಕ್ರಮಗಳನ್ನು ಅನುಸರಿಸ್ಕೊಳ್ಬೇಕು, ಜೊತೆಗೆ ಈ ಬೆಳೆ ಬೆಳೆದ ನಂತರ ಯಾವ ರೀತಿಯಾಗಿ ಇವರು ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಬೇಕು, ನೀರಿನ ನಿರ್ವಹಣೆ ಮಾಡಬೇಕು, ಜೊತೆಗೆ ಯಾವೆಲ್ಲ ರೀತಿಯ ಕ್ರಮಗಳನ್ನು ಅಳವಡಿಸಿಕೊಂಡು ಕಟಾವಿನ ಹಂತವನ್ನು ತಲುಪಬೇಕು, ಈ ಎಲ್ಲ ಸಾಕಷ್ಟು ವಿಚಾರವನ್ನ ಇವತ್ತು A to Z ಮಾಹಿತಿನ ನೀಡೋಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಶಿಲ್ಪಾ ಅವರು. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಿಲ್ಪಾ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಶ್ವೇತಾ.
ಏನು ಅಂತ ಅಂದ್ರೆ, ಇವತ್ತು ಬೆಂಡೆಕಾಯಿ ಬೆಳೆ ಮಾರುಕಟ್ಟೆಯಲ್ಲಿ ಬೆಂಡೆಕಾಯಿ ಬೆಳೆ ಬಂದಿದೆ ಅಂತಂದ್ರೆ ನಿಜಕ್ಕೂ ನಮ್ಮ ಗ್ರಾಹಕರು ಮನಸೆಳೆದೇ ಸೆಳೆಯುತ್ತೆ ಬೆಂಡೆಕಾಯಿನ ತೆಗೆದುಕೊಳ್ಬೇಕು ಅನ್ನೋ ಒಂದು ವಿಚಾರದಲ್ಲಿ. ಆದರೆ ಬೆಂಡೆಕಾಯಿಯಲ್ಲಿ ನಾವು ಸಾಕಷ್ಟು ರೀತಿಯಲ್ಲಿ ಆ ಹುಳು ಆಗೋದನ್ನ ನೋಡ್ತೀವಿ, ಕೀಟಬಾಧೆಯನ್ನ ನೋಡ್ತೀವಿ, ಜೊತೆಗೆ ರೋಗಕ್ಕೆ ತುತ್ತಾಗಿರುವಂತಹ ಬೆಂಡೆಕಾಯಿಯನ್ನು ನೋಡ್ತೀವಿ. ಆಗ ನಮ್ಮ ಗ್ರಾಹಕರು ನಿರ್ಲಕ್ಷ್ಯ ಅಂದ್ರೆ ಬೇಡ ಅನ್ನುವಂತಹ ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಸೊ ಆಗ ನಮ್ಮ ರೈತರಿಗೆ ಲಾಸ್ ಆಗೋದು ಕಟ್ಟಿಟ್ಟ ಬುತ್ತಿ. ಈಗ ನಾವು ಸಂರಕ್ಷಿತವಾದಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡು ಬೆಂಡೆಕಾಯಿನ ಬೆಳಿಬೇಕು. ಇವತ್ತು ನಿಮ್ಮಿಂದ ನಾವು A to Z ಮಾಹಿತಿನ ಪಡಿತೇವೆ ಈ ಒಂದು ಬೆಂಡೆಕಾಯಿ ಬಗ್ಗೆ. ಮೊದಲನೇದಾಗಿ ನಮ್ಮ ರೈತರು ಈ ಒಂದು ಬೆಂಡೆಕಾಯಿನ ಬೆಳೆಯಕ್ಕೆ ಮುಂದಾಗಬೇಕು ಅಂತಂದ್ರೆ ಅವರಲ್ಲಿ ಎಂತಹ ವಾತಾವರಣ ಮತ್ತು ಮಣ್ಣಿರ್ಬೇಕಾಗಿರುತ್ತೆ ಶಿಲ್ಪ?
ಮೊದಲನೇದು ಬಂದು ಈ ಬೆಂಡೆಕಾಯಿ ಅಂತ ತಗೊಂಡಾಗ ತುಂಬಾ ನ್ಯೂಟ್ರಿಯೆಂಟ್ ಕಂಟೆಂಟ್ಸ್ ಅನ್ನೋವು ಇರ್ತವೆ ಇದರಲ್ಲಿ, ಪೋಷಕಾಂಶಗಳನ್ನು ಜಾಸ್ತಿ ಇರ್ತವೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ವೈಟಮಿನ್ಸ್, ಮಿನರಲ್ಸ್ ಅಂತಂದೇಳಿ ಎಲ್ಲ ಹೇಳ್ತಾ ಇರ್ತೀವಿ.
ಓಕೆ.
ಮೇಯ್ನ್ ಆಗಿ ವಿಟಮಿನ್ ಎ ಮತ್ತೆ ವಿಟಮಿನ್ ಬಿ ಅನ್ನೋದು ನಮ್ಮ ಒಂದು ಆರೋಗ್ಯಕ್ಕೂ ತುಂಬಾ ಮುಖ್ಯವಾಗಿರಕ್ಕಂಥವು. ಸೊ ಈ ಒಂದು ವಿಟಮಿನ್ ಕಂಟೆಂಟ್ಸ್ ಅನ್ನೋವು ಈ ಬೆಂಡೆಕಾಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಇರ್ತವೆ. ಅದ್ರ ಜೊತೆಯಲ್ಲಿ ಇನ್ನ ಬೇರೆ ಬೇರೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಕಂಟೆಂಟ್ಸ್ ಅನ್ನೋವು ಇದರಲ್ಲಿ ಜಾಸ್ತಿ ಇರ್ತವೆ. ಇಷ್ಟೊಂದು ನ್ಯೂಟ್ರಿಯೆಂಟ್ ಕಂಟೆಂಟ್ಸ್ ಇರಕ್ಕಂತ ಈ ಒಂದು ಬೆಂಡೆಕಾಯಿನ ಯಾವ ಒಂದು ವಾತಾವರಣದಲ್ಲಿ ನಾವು ಚೆನ್ನಾಗಿ ಬೆಳ್ಕೊಂತ ಹೋಗ್ಬೋದು ಅಂತಂದ್ರೆ, ಮೇಯ್ನ್ ಆಗಿ ಸಮ್ಮರ್ ಸೀಸನ್ ಅಲ್ಲಿ ಮತ್ತೆ ಖರೀಫ್ ಸೀಸನ್ ಅಲ್ಲಿ, ಅಂದ್ರೆ ಈ ಮಳೆಗಾಲದಲ್ಲಿ ಮತ್ತೆ ಬೇಸಿಗೆ ಕಾಲದಲ್ಲಿ ನಾವು ಈ ಒಂದು ಬೆಳೆನ ಚೆನ್ನಾಗಿ ಬೆಳೀತಾ ಹೋಗ್ಬೋದು.
ಓಕೆ.
ಆವಾಗ ಈ ಒಂದು ಸೀಸನ್ ಅಲ್ಲಿ ನಾವು ಬೆಳೆದಾಗ ಏನಾಗತ್ತೆ ಅಂತಂದ್ರೆ ಸ್ವಲ್ಪ ರೋಗಗಳು ಮತ್ತೆ ಕೀಟಗಳ ಅಟ್ಯಾಕ್ಸ್ ಅನ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ಸರಿಯಾಗತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಟೆಂಪರೇಚರ್ ಅನ್ನೋದು 28ರಿಂದ 30 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಅನ್ನೋದು ಬೇಕಾಗತ್ತೆ.
ಹಾಂ ಹಾಂ ಹಾಂ.
ಈ ಒಂದು ವಾತಾವರಣದಲ್ಲಿ 25 ಇದ್ರೂ ಪರವಾಗಿಲ್ಲ, 25 to 30 ಈ ಒಂದು ರೇಂಜ್ ಅಲ್ಲಿ ಇದ್ದಾಗ ಈ ಬೆಂಡೆಕಾಯಿ ಅನ್ನೋದು ಚೆನ್ನಾಗಿ ಬರ್ತಾ ಹೋಗತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದ್ರ ಜೊತೆಯಲ್ಲಿ ಏನಾದ್ರೂ ಟೆಂಪರೇಚರ್ ಅನ್ನೋದು 15 ಡಿಗ್ರಿ ಸೆಲ್ಸಿಯಸ್ ಕಿನ್ನ ಕಮ್ಮಿ ಆಗೋಗ್ಬಿಟ್ರೆ ಅಲ್ಲಿ ನಾವು ಆ ಒಂದು ವಾತಾವರಣದಾಗೆ ಈ ಒಂದು ಬೆಂಡೆಕಾಯಿನ ಬೆಳೆಯೋದಕ್ಕೆ ತುಂಬಾ ಕಷ್ಟ ಆಗತ್ತೆ.
ಹ್ಮ್
ರೋಗ ಅಟ್ಯಾಕ್ ಜಾಸ್ತಿ ಆಗತ್ತೆ, ಮತ್ತೆ ಕೀಟಗಳ ಬಾಧೆ ಅನ್ನೋದು ಜಾಸ್ತಿ ಆಗ್ತಾ ಹೋಗತ್ತೆ ಒಂದ್ ವೇಳೆ ಟೆಂಪರೇಚರ್ ಅನ್ನೋದು ಕಮ್ಮಿ ಆಗೋದ್ರೆ. ಅದಕ್ಕೋಸ್ಕರನೇ ನಾವು ಮೇನ್ ಆಗಿ ಹೇಳ್ತಾ ಇರ್ತೀವಿ, ಖರೀಫ್ ಮತ್ತೆ ಸಮ್ಮರ್ ಸೀಸನ್ ಅಲ್ಲಿ ಈ ಒಂದು ಬೆಂಡೆಕಾಯಿನ ಚೆನ್ನಾಗಿ ಬೆಳ್ಕೊಂತ ಹೋಗ್ಬೋದು. ಅದ್ರ ಜೊತೆಯಲ್ಲಿ ಈ ಒಂದು ಬೆಂಡೆಕಾಯಿ ಅನ್ನೋದು ಎಲ್ಲಾ ರೀತಿಯಾದ ಮಣ್ಣಿನಲ್ಲಿನೂ ನಾವು ಬೆಳ್ಕೊಂತ ಹೋಗ್ಬೋದು.
ಓಕೆ, ಅಂದ್ರೆ ಇದಕ್ಕೆ ಹೆಚ್ಚು ತಾಪಮಾನ ಬೇಕಾಗಿರುವಂತಹ ಸಂದರ್ಭದಲ್ಲಿ ಈಗ ನಮ್ಮ ರೈತರು ಮುಂಗಾರಿನ ಹಂತದಲ್ಲಿ ಬೆಳ್ಕೊಳ್ಳೋಕ್ಕಾಗುತ್ತಾ ಹೇಗೆ?
ಬಟ್ ಆದ್ರೆ ಮುಂಗಾರಿನಲ್ಲಿ ಬೆಳ್ಕೋಬಹುದು. ಇವಾಗ ಖರೀಫ್ ಸೀಸನ್ ಅಂತಂದ್ರೇನೆ ಮುಂಗಾರು ಸೀಸನ್ ಅಂತಂದೇಳಿ ಹೇಳೋದು. ಈ ಒಂದು ಸೀಸನ್ ಅಲ್ಲಿ ಮತ್ತೆ ಸಮ್ಮರ್ ಸೀಸನ್ ಅಲ್ಲಿ ಈ ಒಂದು ಬೆಳೆನ ಚೆನ್ನಾಗಿ ಬೆಳ್ಕೊಂತ ಹೋಗ್ಬೋದು ಶ್ವೇತಾ.
ಓಕೆ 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 ಈಗ ಭೂಮಿ ಸಿದ್ಧತೆ ವಿಚಾರಕ್ಕೆ ಬಂದರೆ ಈ ಒಂದು ಬಿತ್ತುವ ಪೂರ್ವದಲ್ಲಿ ಭೂಮಿ ಸಿದ್ಧತೆನ ಮಾಡ್ಕೊಳ್ಳೋದು ಹೇಗೆ ಮಾಡ್ಕೋಬೇಕಾಗತ್ತೆ ವೈಜ್ಞಾನಿಕ ಕ್ರಮದಲ್ಲಿ ನಮ್ಮ ರೈತರು?
ಸ್ಟಾರ್ಟಿಂಗ್ ಏನ್ ಮಾಡ್ಬೇಕು ಅಂದ್ರೆ ಮಾಮೂಲ್ ಮಾಗಿ ಉಳ್ಮೆ ರೀತಿಯಾಗಿ ಮಾಡಿಸ್ತೀವಿ. ಮಾಗಿ ಉಳ್ಮೆ ಆಗಿದ್ದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಮಾಗಿ ಉಳ್ಮೆ ಏನಕ್ಕೋಸ್ಕರ ಮಾಡಿಸ್ತೀವಿ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಭೂಮಿಯಲ್ಲಿ ಏನಾದ್ರೂ ರೋಗಗಳ ತಂದ್ಬರಕ್ಕಂತ ಶಿಲೀಂಧ್ರ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು, ಮತ್ತೆ ಕೀಟಗಳ ಎಗ್ಸ್ ಅವು ಲಾರ್ವೆ ಎಲ್ಲಾ ಇರ್ತಾವಲ್ಲ, ಅವನ್ನೆಲ್ಲ ಸಾಯಿಸೋದಕ್ಕೋಸ್ಕರ ಫಸ್ಟ್ನೇ ಉಳ್ಮೆ ಮಾಡ್ಸೋದು.
ಹ್ಮ್
ಎರಡನೇ ಉಳ್ಮೆ ಏನಕ್ಕೋಸ್ಕರ ಮಾಡಿಸ್ತೀವಿ ಅಂತಂದ್ರೆ ನಾವು ಕೊಟ್ಟಿಗೆ ಗೊಬ್ಬರವನ್ನ ಹಾಕೋಬೇಕಾಗತ್ತೆ.
ಹ್ಮ್ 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 ಹ್ಮ್
25 ಟನ್ ಒಂದು ಹೆಕ್ಟಾರ್ ಏರಿಯಾಗೆ 20ರಿಂದ 25 ಟನ್ ಅಷ್ಟು ಕೊಟ್ಟಿಗೆ ಗೊಬ್ಬರವನ್ನ ನಮ್ಮ ಭೂಮಿಗೆ ಸೇರಿಸ್ಬೇಕು.
ಹ್ಮ್
ಸೇರಿಸಿ ಅದ್ರ ಜೊತೆಯಲ್ಲಿ ಬೇವಿನ ಹಿಂಡಿಯನ್ನ ಹಾಕೋತೀವಿ. ಒಂದ್ ವೇಳೆ ವರ್ಮಿ ಕಂಪೋಸ್ಟ್ ಅವೈಲಬಿಲಿಟಿ ಅನ್ನೋದು ಜಾಸ್ತಿ ಇದೆ ಅಂತಂದ್ರೆ ಇನ್ಸ್ಟೆಡ್ ಆಫ್ ವರ್ಮಿ ಅದನ್ನ ಕೊಟ್ಟಿಗೆ ಗೊಬ್ಬರದ ಪ್ಲೇಸ್ ಅಲ್ಲಿ ನಾವು ವರ್ಮಿ ಕಂಪೋಸ್ಟ್ ನ ಹಾಕೊಂತ ಹೋಗ್ಬೋದು.
ಓಕೆ. ಹ್ಮ್ ಹ್ಮ್
ಈ ರೀತಿ ಆಗಿ ಇದನ್ನ ಹಾಕೊಂಡಿದ್ದಾದ್ಮೇಲೆ ಚೆನ್ನಾಗಿ ಮಣ್ಣನ್ನ ನಾವು ಮಿಕ್ಸ್ ಮಾಡ್ಬೇಕು.
ಹ್ಮ್ ಹ್ಮ್
ಮಿಕ್ಸ್ ಮಾಡ್ಸೋದಕ್ಕೋಸ್ಕರ ನಾವು ಎರಡನೇ ಉಳ್ಮೆನ ಮಾಡೋದು. ಎರಡನೇ ಉಳ್ಮೆ ಮಾಡಿದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಲೆವೆಲಿಂಗ್ ಮಾಡ್ಕೋತೀವಿ.
ಹ್ಮ್ ಹ್ಮ್
ಲೆವೆಲಿಂಗ್ ಮಾಡ್ಕೊಂಡಿದ್ದಾದ್ಮೇಲೆ ರಿಡ್ಜಸ್ ಮತ್ತೆ ಫರ್ರೋಸ್ ಅಂತ ಹೇಳಿ ಹೇಳ್ತೀವಿ. ಅಂತಂದ್ರೆ ಸಾಲುಗಳನ್ನ ಮಾಡ್ಕೋಬೇಕು. ನಮ್ಗಲ್ಲಿ ಸೈಡ್ ಅಲ್ಲಿ ಇಮೇಜಸ್ ಅಲ್ಲಿ ಕಾಣಿಸ್ತಾ ಇದಾವೆ ಯಾವ ರೀತಿನಾಗೆ ಅವ್ರು ರಿಡ್ಜಸ್ ನೆಲ್ಲ ಮಾಡ್ಕೊಂಡಿದ್ದಾರೆ ಅಂತಂದೇಳಿ.
ಹ್ಮ್ ಹ್ಮ್ ಹ್ಮ್
ಇಷ್ಟು ದೊಡ್ಡದಾಗೆ ನಾವು ಬೆಡ್ ನ ರೆಡಿ ಮಾಡ್ಕೋಬೇಕಾಗತ್ತೆ, ಸಾಲುಗಳನ್ನ ಹಾಕೋಬೇಕು.
ಹ್ಮ್ ಹ್ಮ್
ಸಾಲುಗಳನ್ನ ಹಾಕೊಂಡಿದ್ ಆದ್ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಜನ ಮಲ್ಚಿಂಗ್ ಪೇಪರ್ನ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಮಲ್ಚಿಂಗ್ ಪೇಪರ್ನ ಪ್ಲಾಸ್ಟಿಕ್ ಮಲ್ಚಿಂಗ್ ಪೇಪರ್ನಾದ್ರೂ ಯೂಸ್ ಮಾಡ್ಕೋಬಹುದು, ಅಥವಾ ಟಾರ್ಪಲ್ ಅಂತಂದೇಳಿ ಬರುತ್ತೆ. ಆ ಟಾರ್ಪಲ್ದಲ್ಲೂ ಮಲ್ಚಿಂಗ್ ಪೇಪರ್ಸ್ ಬಂದಿದಾವೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ಲಾಸ್ಟಿಕ್ ಯುಟಿಲೈಸೇಷನ್ ಕಮ್ಮಿ ಆಗ್ತಾ ಇದೆ ಅಲ್ವಾ, ಕಂಪ್ಲೀಟ್ ಆಗಿ ಕಮ್ಮಿ ಮಾಡ್ಬೇಕು ಅಂತಂದೇಳಿ ಇವಾಗ ನಾವು ರೀಯೂಸಬಲ್ ಆಗಿರಕ್ಕಂತ ಈ ಒಂದು ಟಾರ್ಪಲ್ ರೆಡಿ ಮಾಡ್ತಾರೆ ನೋಡಿ, ಅದ್ರಿಂದಲೇ ಮಲ್ಚಿಂಗ್ ಪೇಪರ್ಸ್ ಬಂದಿದಾವೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹಾಕೊಂಡು ಇವರು ಮಲ್ಚಿಂಗ್ ನ ಮಾಡ್ಕೊಳೋದ್ರಿಂದ ವೀಡ್ಸ್ ನ ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಮತ್ತೆ ನಾವು ನೀರು ಸ್ವಲ್ಪ ಜನಕ್ಕೆ ನೀರಿನ ಇದು ಅನ್ನೋದು ಕೊರತೆ ಅನ್ನೋದು ಇರತ್ತೆ.
ಓಕೆ
ನಾವ್ ಈ ಮಲ್ಚಿಂಗ್ ಪೇಪರ್ ನ ಯೂಸ್ ಮಾಡ್ಕೊಂಡಾಗ ಏನಾಗತ್ತೆ ಅಂತಂದ್ರೆ ಅಲ್ಲಿ ನೀರಿನ ಅಂಶ ಅನ್ನೋದು ಎವಾಪರೇಷನ್ ರೇಟ್ ಅನ್ನೋದು ಕಮ್ಮಿ ಆಗತ್ತೆ. ಸೊ ನೀರ್ನ ಕೊಡೋದು ನಾವು ಸ್ವಲ್ಪ ಕಮ್ಮಿ ಮಾಡ್ಕೊಂತ ಹೋಗ್ಬೋದು. ಇದಕ್ಕೋಸ್ಕರ ಮಲ್ಚಿಂಗ್ ಪೇಪರ್ ನ ಯೂಸ್ ಮಾಡ್ತೀವಿ. ಈ ರೀತಿಯಾಗಿ ಮಣ್ಣನ್ನ ಫಸ್ಟ್ ಉಳುಮೆ ಮಾಡಿಸ್ಕೊಂಡು ಆಮೇಲಿಂದ ಕೊಟ್ಟಿಗೆ ಗೊಬ್ಬರ ಹಾಕೊಂಡು ಅದ್ರ ಜೊತೆಯಲ್ಲಿ ಬೇವಿನ ಹಿಂಡಿಯನ್ನು ಹಾಕೊಂಡು ಉಳುಮೆ ಮಾಡಿಸ್ಕೊಂಡು ಲೆವೆಲಿಂಗ್ ಮಾಡ್ಕೊಂಡು ಸಾಲುಗಳನ್ನ ಮಾಡ್ಕೊಂಡು ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ನ ಹಾಕೋಬೇಕಾಗತ್ತೆ.
ಓಕೆ ಓಕೆ, ಇಲ್ಲಿ ಒಂದು ಪಾಯಿಂಟ್ ನಂಗೆ ಅರ್ಥ ಆಗಲಿಲ್ಲ, ಏನು ಅಂತಂದರೆ ಇದು ಹೆಚ್ಚಾಗಿ ತಾಪ ಬೇಡುವಂತಹ ಬೆಳೆಯಾಗಿತ್ತು. ಈಗ ಇಲ್ಲಿ ನಾವು ಒಂದು ಮಲ್ಚಿಂಗ್ ಪೇಪರ್ನ ಹಾಕ್ಬಿಟ್ವಿ ಅಂತಂದ್ರೆ ಅಲ್ಲಿ ತೇವ ಜಾಸ್ತಿ ಆಗ್ಬಿಡತ್ತೆ, ತಂಪು ವಾತಾವರಣ ನಿರ್ಮಾಣ ಆಗುತ್ತೆ. ಅಂತಹ ಟೈಮ್ನಲ್ಲಿ ನಮ್ಮ ಬೆಳೆ ಒಂದು ಬೆಂಡೆಕಾಯಿ ಬೆಳೆ ಸುರಕ್ಷಿತವಾಗಿರುತ್ತಾ, ಹೇಗೆ ಹೇಳ್ತೀರಾ?
ನಾವು ಏನು ಅಂತಂದ್ರೆ ನೀರ್ನ ಕೊಡೋದು ನಾವು ಕರೆಕ್ಟ್ ಆಗಿ ಕೊಟ್ರೆ ತೇವಾಂಶ ಅನ್ನೋದನ್ನ ಅಲ್ಲೇ ಇದ್ದೋಗೋದಿಲ್ಲ.
ಓಕೆ.
ಫಾರ್ ಎಕ್ಸಾಂಪಲ್ ಇವಾಗ ಬೆಂಡೆಕಾಯಿಗೆ ನಾವು ಸಮ್ಮರ್ ಸೀಸನ್ ಅಲ್ಲಿ 5 ಡೇಸ್ ಒಂದ್ಸರಿ ಅಥವಾ 4-5 ಡೇಸ್ ಮಧ್ಯದಲ್ಲಿ ಒಂದ್ಸರಿ ನಾವು ನೀರ್ ಕೊಡ್ಬೇಕಾಗತ್ತೆ.
ಓಕೆ.
ಬಟ್ ಆದ್ರೆ ನಾವು ಮಲ್ಚಿಂಗ್ ಪೇಪರ್ ನ ಯೂಸ್ ಮಾಡಿದಾಗ ಏನ್ ಮಾಡ್ಬೇಕು ಅಂತಂದ್ರೆ ಎಕ್ಸ್ಟೆಂಡ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಅವಾಗ ಮಾಯಿಶ್ಚರ್ ಕಂಟೆಂಟ್ ಅನ್ನೋದು ಅಲ್ಲೇ ಕಂಪ್ಲೀಟ್ ಆಗಿ ಇದ್ದೋಗೋದಿಲ್ಲ. ಸೊ ಕರೆಕ್ಟ್ ಆಗಿ ನಾವು ಮೇಂಟೈನ್ ಮಾಡ್ಕೊಂತ ಹೋಗ್ಬೋದು ಶ್ವೇತಾ.
ಓಕೆ ಓಕೆ ಈಗ ಅಂತರದ ವಿಚಾರಕ್ಕೆ ಬಂತಂದ್ರೆ ಒಂದು ಬೆಳೆಯಿಂದ ಮತ್ತೊಂದು ಬೆಳೆಗೆ ಇಲ್ಲಿ ಎಷ್ಟು ಅಂತರವನ್ನ ಕಾಯ್ದುಕೊಳ್ಬೇಕಾಗುತ್ತೆ, ಜೊತೆಗೆ ಇಲ್ಲಿ ನಮ್ಮ ಬೀಜಗಳ ಆಯ್ಕೆ ಅಂತ ಬಂದ್ರೆ ಒಂದು ಎಕರೆಗೆ ಎಷ್ಟು ಬೀಜಗಳನ್ನ ಇವರು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ?
ಬೀಜಗಳ ವಿಚಾರಕ್ಕೆ ನಾವು ಬಂದ್ರೆ ಒಂದು ಎಕರೆಗೆ ಮಾಮೂಲಿ ನಾರ್ಮಲ್ ಆಗಿ ವೆರೈಟೀಸ್ ನ ಹಾಕೋಣದಾದ್ರೆ 3ರಿಂದ 3.5 ಕೆಜಿ ಅಷ್ಟು ಬೀಜ ಬೇಕಾಗ್ತವೆ. ಅದೇ ಅವ್ರು ಏನಾದ್ರೂ ಹೈಬ್ರಿಡ್ ವೆರೈಟೀಸ್ ನ ಹೈಬ್ರಿಡ್ಸ್ ನ ಹಾಕೋತಾ ಇದಾರೆ ಅಂದ್ರೆ ಹೈಬ್ರಿಡ್ಸ್ ಗೆ ಕಮ್ಮಿ ಬೇಕಾಗತ್ತೆ ನಮ್ಗೆ ಬೀಜಗಳು. ಯಾಕಂತಂದ್ರೆ ಅಂತರವನ್ನ ಕಮ್ಮಿ ಕೊಟ್ಕೊಂತ ಹೋಗ್ತೀವಿ. 1.5ರಿಂದ 2 ಕೆಜಿ ಅಷ್ಟು ಬೀಜ ಒಂದು ಎಕರೆ ಏರಿಯಾಗೆ ಬೇಕಾಗತ್ತೆ ಶ್ವೇತಾ. ಇವನ್ನ ಅಂತರ ಎಷ್ಟೆಷ್ಟು ಕೊಡ್ಬೇಕು ಅಂತಂದ್ರೆ ತಳಿಗಳಿಗೆ ಬಂದು ನಾವು ಅಂತರವನ್ನ 45 ಸೆಂಟಿಮೀಟರ್ ಗಿಡದಿಂದ ಸಾಲಿಂದ ಸಾಲಿಗೆ ಬಿಡ್ತೀವಿ, ಗಿಡದಿಂದ ಗಿಡಕ್ಕೆ 30 ಸೆಂಟಿಮೀಟರ್ ಅಂತರವನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಅದೇ ನಾವು ಹೈಬ್ರಿಡ್ ಗೆ ಬಂದಾಗ ಆದ್ರೆ ಹೈಬ್ರಿಡ್ಸ್ ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಸಾಲಿಂದ ಸಾಲಿಗೆ ಅಂತರವನ್ನ ಜಾಸ್ತಿ ಮಾಡ್ತೀವಿ. ಅಲ್ಲಿ ಎಷ್ಟಾಗತ್ತೆ, 70ರಿಂದ 75 ಸೆಂಟಿಮೀಟರ್ ಅಂತರವನ್ನ ಸಾಲಿಂದ ಸಾಲು ಕೊಡ್ತೀವಿ. ಗಿಡದಿಂದ ಗಿಡಕ್ಕೆ ಬಂದು 45 ಸೆಂಟಿಮೀಟರ್ ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಹೈಬ್ರಿಡ್ಸ್ ಅಲ್ಲಿ ಏನಕ್ಕೋಸ್ಕರ ನಾವು ಜಾಸ್ತಿ ಸ್ಪೇಸಿಂಗ್ ನ ಮೇಂಟೈನ್ ಮಾಡ್ತೀವಿ ಅಂತಂದ್ರೆ ಗಿಡ ಕ್ರೌಡ್ ಆಗಿ ಬರತ್ತೆ, ಅದು ಬಂಚಸ್ ಎಲ್ಲ ಜಾಸ್ತಿ ಬರ್ತಾ ಹೋಗ್ತವೆ. ಅದಕ್ಕೋಸ್ಕರ ನಾವು ಅಂತರವನ್ನ ಜಾಸ್ತಿ ಕೊಟ್ಕೊಂಡು ಹೋಗ್ಬೇಕಾಗತ್ತೆ.
ಓಕೆ. ಈಗ ನಾಟಿ ಮಾಡುವ ಪೂರ್ವದಲ್ಲಿ ಈಗ ನಮ್ಮ ಬೀಜಗಳನ್ನ ನಾವು ಪ್ರತಿಯೊಂದು ಬೆಳೆಗೂ ಕೂಡ ಬೀಜೋಪಚಾರವನ್ನ ಹೇಳ್ತಾ ಇರ್ತೀರಾ ನೀವು, ಬೀಜೋಪಚಾರ ಮಾಡ್ಕೊಳ್ಳಿ ಅಂತ. ಈ ಒಂದು ಬೆಂಡೆ ಬೆಳೆಗೆ ಬಂತಂತ ಅಂದ್ರೆ ಈಗ ಹೈಬ್ರಿಡ್ ತಳಿ ಹೇಳಿದ್ರಿ, ಬೇರೆ ಬೇರೆ ತಳಿಗಳನ್ನ ಹೇಳಿದ್ರಿ, ಇವುಗಳ ವಿಚಾರಕ್ಕೆ ಹೋದ್ರೆ ಯಾವ ರೀತಿಯಾಗಿ ಇಲ್ಲಿ ಬೀಜೋಪಚಾರ ಮಾಡಿಕೊಂಡು ನಂತರ ನಾವು ನಾಟಿ ವಿಧಾನಕ್ಕೆ ಹೋಗ್ಬೇಕಾಗುತ್ತೆ ಶಿಲ್ಪ?
ಬೀಜಗಳನ್ನ ನಾವು ಹೊರಗಡೆ ಶಾಪ್ಸ್ ಇಂದ ತಕೊಂಡ್ ಬರ್ತಾರೆ ತುಂಬಾ ಜನ ರೈತರೆಲ್ಲ, ಯಾರು ಮನೆಯಲ್ಲೇ ಮಾಡ್ಕೊಳೋದಿಲ್ಲ. ಹೊರಗಿಂದ ತಕೊಂಡ್ ಬರೋರು ಏನ್ ಮಾಡ್ಬೇಕು ಅಂತಂದ್ರೆ ಅವು ಆಲ್ರೆಡಿ ಕೆಮಿಕಲ್ಸ್ ಇಂದ ಟ್ರೀಟ್ ಮಾಡಿರ್ತಾರೆ. ಸೊ ನಾವು ಕೆಮಿಕಲ್ ನ ನಮ್ಮ ಭೂಮಿಗೆ ಸೇರಿಸಿದ್ರೆ ಏನೇನೆಲ್ಲ ಪ್ರಾಬ್ಲಮ್ಸ್ ಅಂತಂದೇಳಿ ತುಂಬಾ ಜನ ಎಲ್ರಿಗೂ ಗೊತ್ತಿದೆ ಆಲ್ಮೋಸ್ಟ್. ಯಾಕಂದ್ರೆ ಸೂಕ್ಷ್ಮಾಣುಜೀವಿಗಳ ಆಕ್ಟಿವಿಟಿ ಅಲ್ಲಿ ಚೇಂಜ್ ಆಗ್ಬಿಡತ್ತೆ, ಆಟೋಮೆಟಿಕಲಿ ಮಣ್ಣಿನ ಒಂದು ಪ್ರಾಪರ್ಟೀಸೇ ಕಂಪ್ಲೀಟ್ ಆಗಿ ಚೇಂಜ್ ಆಗೋಗ್ಬಿಡ್ತವೆ. ಸೊ ಅದಕ್ಕೋಸ್ಕರ ನಾವು ಬೀಜಗಳು ತಂದಿದ್ದಾದ್ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ, ಇನ್ ಕೇಸ್ ನಾವು ನಾಳೆ ನಾಟಿ ಮಾಡ್ತಾ ಇದೀವಿ ಅಂತಂದ್ರೆ ಇವತ್ತು ಸಾಯಂಕಾಲ ಏನ್ ಮಾಡ್ಬೇಕು, ಹೊರಗಡೆಯಿಂದ ತಂದಿದ್ರೆ ಅವನ್ನ ವಾಶ್ ಮಾಡ್ಬೇಕು. ವಾಶ್ ಮಾಡ್ಬಿಟ್ಟು ಅದ್ರ ನಂತರ ಅಜೋಸ್ಪೆರಿಲಮ್ ಅಂತಂದೇಳಿ ಬರುತ್ತೆ. ಅಜೋಸ್ಪೆರಿಲಮ್ ಬೀಜೋಪಚಾರನ ಮಾಡ್ಬಿಟ್ಟು ನಾವು ಬೀಜಗಳನ್ನೆಲ್ಲ ಹಾರಿಸ್ಬೇಕಾಗತ್ತೆ. ಬೀಜಗಳನ್ನ ಇವತ್ ನೈಟ್ ಎಲ್ಲ ಹಾರಿಸಿ ನಾಳೆ ಬೆಳಿಗ್ಗೆ ಬಿತ್ತನೆ ಮಾಡ್ಕೊಂಡ್ ಹೋಗ್ಬೇಕು ಶ್ವೇತಾ. ಈ ರೀತಿನಾಗಿ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ಮತ್ತೆ ಇವು ಬರ್ತಾವಲ್ವಾ, ಟ್ರೈಕೋಡರ್ಮಾ ಆಗಿರ್ಬೋದು, ಸುಡೋಮೋನಸ್ ಆಗಿರ್ಬೋದು, ಇವನ್ನ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ವಾಶ್ ಮಾಡಿದ ತಕ್ಷಣ ರೋಗಗಳನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಟ್ರೈಕೋಡರ್ಮಾ ಮತ್ತೆ ಸೂಡೋಮೋನಸ್ ನ ಯೂಸ್ ಮಾಡ್ತಾರೆ. ಅದನ್ನ ನಾವು ಸಾಯಿಲ್ ಅಪ್ಲಿಕೇಶನ್ ಆದ್ರೂ ಮಾಡ್ಕೋಬಹುದು, ಅಥವಾ ಬೀಜೋಪಚಾರ ಆಗಿ ಮುಂಚೆನೆ ಬೀಜೋಪಚಾರ ಮಾಡ್ಕೊಂಡು ಅದ್ರ ನಂತರ ನೆಕ್ಸ್ಟ್ ಅಜೋಸ್ಪಿರಿಲಮ್ ಇಂದ ಬೀಜೋಪಚಾರ ಮಾಡ್ಕೋಬೇಕು.
ಓಕೆ
ಅಜೋಸ್ಪಿರಿಲಮ್ ಇಂದ ಬೀಜೋಪಚಾರ ಮಾಡ್ಕೊಂಡು ನಾವು ನಾಟಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಓಕೆ. ಈಗ ನಾಟಿ ವಿಚಾರಕ್ಕೆ ಅಂತ ಬಂದರೆ ನಮ್ಮ ರೈತರು ಕೆಲವೊಂದು ತಪ್ಪು ಮಾಡ್ತಿರ್ತಾರೆ. ಟೈಮ್ ಸಿಕ್ಕಾಗ ನಾಟಿ ಮಾಡುವಂಥದ್ದು ನಮ್ಮ ರೈತರಿಗೆ ಸ್ವಲ್ಪ ಇದೆ. ಎಂತಹ ಸಮಯದಲ್ಲಿ ಇವರು ನಾಟಿ ಮಾಡ್ಕೊಳ್ಳೋಕೆ ಮುಂದಾಗಬೇಕು, ನಾಟಿ ಮಾಡುವಾಗ ಏನೆಲ್ಲ ಕ್ರಮಗಳನ್ನು ಅನುಸರಿಸ್ಕೊಳ್ಬೇಕಾಗುತ್ತೆ ಶಿಲ್ಪ?
ನಾಟಿ ಯಾವ ಟೈಮಲ್ಲಿ ಮಾಡ್ಬೇಕು ಅಂತಂದ್ರೆ ಜೂನ್ ಮತ್ತೆ ಜುಲೈ ತಿಂಗಳು, ಇವೆರಡು ತಿಂಗಳಲ್ಲಿ ನಾವು ನಾಟಿ ಮಾಡ್ಕೋಬೇಕಾಗತ್ತೆ ಈ ಒಂದು ಖರೀಫ್ ಸೀಸನ್ ಅಲ್ಲಿ ಆದ್ರೆ.
ಹ್ಮ್. ಓಕೆ.
ಅದೇ ಅವ್ರು ಸಮ್ಮರ್ ಸೀಸನ್ ಅಲ್ಲಿ ಈ ಒಂದು ಬೆಂಡೆಕಾಯಿನ ಬೆಳೀತಾ ಇದ್ದಾರೆ ಅಂತಂದ್ರೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ, ಇವೆರಡು ತಿಂಗಳಲ್ಲೇ ಅವರು ನಾಟಿ ಮಾಡ್ಕೊಂಡ್ರೆ ಒಳ್ಳೆ ಇಳುವರಿನೂ ತಗೋಬಹುದು.
ಹ್ಮ್
ಅದ್ರ ಜೊತೆಯಲ್ಲಿ ರೋಗಗಳು ಮತ್ತೆ ಕೀಟ ಅಟ್ಯಾಕ್ ಅನ್ನೋದು ಕಮ್ಮಿ ಆಗತ್ತೆ. ನಾವು ಕರೆಕ್ಟ್ ಟೈಮಿಂಗ್ ಅಲ್ಲಿ ಮಾಡ್ಕೊಂಡಿದೀವಿ ಅನ್ಕೊಳ್ರಿ, ಆದ್ರೆ ಇವಾಗ ಫ್ಲವರಿಂಗ್ ಸ್ಟೇಜ್ ಆಗಿರ್ಬೋದು ಕರೆಕ್ಟ್ ಆಗಿ ಸ್ಟಾರ್ಟ್ ಆಗತ್ತೆ, ನೆಕ್ಸ್ಟ್ ಫ್ರೂಟಿಂಗ್ ಸ್ಟೇಜ್ ಕರೆಕ್ಟ್ ಆಗಿ ಸ್ಟಾರ್ಟ್ ಆಗತ್ತೆ.
ಹ್ಮ್
ಬೇರೆ ಒಂದು ನಾವು ಏನಾದ್ರೂ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಬಿಟ್ರೆ ಏನಾಗ್ಬಿಡತ್ತೆ ಅಂದ್ರೆ ಕ್ಲೈಮೇಟ್ ಅಲ್ಲಿ ವೇರಿಯೇಷನ್ ಆಗ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್
ಸಡನ್ ಆಗಿ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ನಾವು ನೋಡ್ತಾ ಇದೀವಲ್ವಾ, ಸಡನ್ ಆಗಿ ಕ್ಲೈಮೇಟ್ ಅನ್ನೋದು ಚೇಂಜ್ ಆಗತ್ತೆ.
ಹ್ಮ್.
ಸೊ ಕರೆಕ್ಟ್ ಟೈಮ್ ಅಲ್ಲಿ ನಾವು ನಾಟಿ ಮಾಡ್ಕೊಂಡ್ರೆ ಇವೆಲ್ಲವನ್ನು ನಾವು ಕ್ರಾಸ್ ಮಾಡ್ಕೊಂಡು ಬಂದ್ಬಿಡ್ಬೋದು, ಒಳ್ಳೆ ಇಳುವರಿನೂ ತಗೊಂತಾ ಹೋಗ್ಬೋದು ಶ್ವೇತಾ.
ಓಕೆ. ಈಗ ಒಂದು ಪ್ರತಿಯೊಂದು ಮನುಷ್ಯನಿಗೂ ಕೂಡ ಆಹಾರ ವ್ಯವಸ್ಥೆ ಅನ್ನೋದು ತುಂಬ ಬಹಳ ಪ್ರಮುಖವಾದದ್ದು. ಸೊ ಹಾಗೆ ನಮ್ಮ ಬೆಳೆಗಳಿಗೂ ಕೂಡ ಈ ಮಾತು ಹೊರತಾಗಿಲ್ಲ. ಈಗ ಬೆಳೆಗಳಿಗೆ, ನಮ್ಮ ಈ ಒಂದು ಬೆಂಡೆಕಾಯಿ ಬೆಳೆಗೆ ಯಾವ ರೀತಿಯಾದಂಥ ಕ್ರಮ ಅನುಸಾರವಾಗಿ ಆಹಾರವನ್ನ ನೀಡಬೇಕಾಗುತ್ತೆ, ಎಂತಹ ಆಹಾರವನ್ನ ನೀಡೋದು ಸೂಕ್ತ ಅಂತೀರಾ?
ನಾವು ಇವಾಗ ಅವಕ್ಕೆ ಪೋಷಕಾಂಶಗಳು ಅಥವಾ ಆಹಾರ ಅಂತ ಬಂದಾಗ ಸ್ವಲ್ಪ ಜನ ಇವಾಗ ಏನ್ ಮಾಡ್ತಾ ಇರ್ತಾರೆ, ಸಾವಯವ ಕೃಷಿ ಪದ್ಧತಿನ ಅಳವಡಿಸ್ಕೊಂಡು ತುಂಬಾ ಜನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇವಾಗ ವಿಷಮುಕ್ತ ಆಹಾರನ ತಗೋಬೇಕು, ಏನೇನೆಲ್ಲ ಪ್ರಾಬ್ಲಮ್ಸ್ ನಾವು ಕೆಮಿಕಲ್ ಫುಡ್ಸ್ ನ ಯೂಸ್ ಮಾಡೋದ್ರಿಂದ ಅಂತಂದೇಳಿ ತುಂಬಾ ಜನಕ್ಕೆ ಎಲ್ಲರಿಗೂ ಗೊತ್ತಿದೆ. ಯೂಸ್ ಮಾಡ್ತಾ ಇವಾಗ ಆಲ್ಮೋಸ್ಟ್ ಎಲ್ಲ ಸಾವಯವ ಕೃಷಿಗೆ ಕನ್ವರ್ಟ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಸಾವಯವ ಕೃಷಿ ಪದ್ಧತಿನ ಅಳವಡಿಸ್ಕೊಂಡು ಡಾಕ್ಟರ್ ಸಾಯಿಲ್ ಪ್ರಾಡಕ್ಟ್ ನ ಯೂಸ್ ಮಾಡಿ ಮಾಡಕ್ಕಂತ ಫಾರ್ಮರ್ಸ್ ಯಾವ ರೀತಿಯಾಗಿ ಈ ಒಂದು ಪೋಷಕಾಂಶಗಳನ್ನ ನೀಡ್ಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ಬೀಜೋಪಚಾರ ಮಾಡ್ತಾರೆ.
ಹ್ಮ್.
ಬೀಜೋಪಚಾರ ಮಾಡಿ ನಾಟಿ ಮಾಡಿದಾದ್ಮೇಲೆ 4 to 5 days ಅಲ್ಲಿ ಜರ್ಮಿನೇಟ್ ಆಗ್ಬಿಡತ್ತೆ ಸೀಡ್ ಅನ್ನೋದು.
ಓಕೆ.
ಸೊ ಗಿಡ ಜರ್ಮಿನೇಟ್ ಆಗಿ 10ನೇ ದಿನಕ್ಕನೇ ಏನ್ ಮಾಡ್ಬೇಕು ಅಂತಂದ್ರೆ ಅವರು doctor soil soil fertility booster ಅಂತಂದೇಳಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ಸಾಯಿಲ್ ಫರ್ಟಿಲಿಟಿ ಬೂಸ್ಟರ್ನ ನೀರ್ನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡ್ ಹೋಗ್ಬೇಕಾಗತ್ತೆ. ಅದು ಆಗಿದ್ದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ಆ ಹೂವು ಸ್ಟಾರ್ಟ್ ಆಗೋ ತನಕ, ಫ್ಲವರಿಂಗ್ ಸ್ಟಾರ್ಟ್ ಆಗೋ ತನಕ ಫಾಸ್ಫೇಟ್ ಸ್ಲರಿನ ಕೊಡ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಫ್ಲವರ್ ಸ್ಟಾರ್ಟ್ ಆಗಿದೆ ಅಂದಿದ್ದಾದ್ಮೇಲೆ ಪೊಟ್ಯಾಶ್ ಸ್ಲರಿ ಕೊಡ್ಬೇಕಾಗತ್ತೆ. ಈ ಒಂದು ಪ್ರಾಸೆಸ್ ನ ಏನ್ ಮಾಡ್ಬೇಕು ಅಂದ್ರೆ ಅವರು 20 ಡೇಸ್ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ಈ ಒಂದು ಪ್ರಾಸೆಸ್ ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಇದು ಶಾರ್ಟ್ ಡ್ಯೂರೇಷನ್ ಕ್ರಾಪ್ ಅಲ್ವಾ, ನ್ಯೂಟ್ರಿಯೆಂಟ್ಸ್ ನ ನಾವು ಕೊಡ್ತಾ ಹೋಗ್ಬೇಕಾಗತ್ತೆ.
ಓಕೆ.
ಸ್ಟಾರ್ಟಿಂಗ್ ಅಲ್ಲಿ ನಾವು ಕೊಟ್ಟಿಗೆ ಗೊಬ್ಬರ ಕೊಟ್ಟಿರೋದು ಈ ಒಂದು ಇದರಿಂದ ಲಿಕ್ವಿಡ್ ಇಂದ ನಾವು ಸಾಯಿಲ್ ಫರ್ಟಿಲಿಟಿ ಬೂಸ್ಟರ್ ನ ಕೊಡ್ತಾ ಇದೀವಲ್ಲ, ಅದರಿಂದ ಬರೋದು ಸೂಕ್ಷ್ಮಾಣು ಜೀವಿಗಳು ಬರ್ತವೆ.
ಓಕೆ.
ಅವಕ್ಕೆ ಎಲ್ಲ ಆಹಾರವಾಗಿ ಈ ಒಂದು ಕೊಟ್ಟಿಗೆ ಗೊಬ್ಬರ ಯೂಸ್ ಆಗತ್ತೆ. ಈ ಕೊಟ್ಟಿಗೆ ಗೊಬ್ಬರದಲ್ಲಿ ಇರಕ್ಕಂತ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಮತ್ತೆ ಈ ಒಂದು ಇದರಿಂದ ಬರಕ್ಕಂತ ಸೂಕ್ಷ್ಮಾಣು ಜೀವಿಗಳು ಏನ್ ಮಾಡ್ತವೆ, ಎಲ್ಲಾ ನ್ಯೂಟ್ರಿಯೆಂಟ್ಸ್ ನ ಕನ್ವರ್ಟ್ ಮಾಡಿ ಗಿಡಕ್ಕೆ ಸಿಗೋ ತರ ಫಾರ್ಮ್ಗೆ ಕನ್ವರ್ಟ್ ಮಾಡಿ ಗಿಡಕ್ಕೆ ಕೊಡ್ತಾ ಹೋಗ್ತವೆ. ಅವಾಗ ಗಿಡ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಸಮಗ್ರ ಪೋಷಕಾಂಶಗಳು ಗಿಡಕ್ಕೆ ಸಿಕ್ಕಿದಾಗ ಆಟೋಮೆಟಿಕ್ ಆಗಿ ಒಳ್ಳೆ ಇಳುವರಿ ಅನ್ನೋದು ಬರ್ತಾ ಹೋಗತ್ತೆ ಸರ್.
ಓಕೆ. ಈಗ ಕಳೆಗಳ ವಿಚಾರಕ್ಕೆ ಬಂದ್ರೆ ಕಳೆ ಹೆಚ್ಚಾಗಿ ಬೆಳೆಯುತ್ತಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಕಳೆ ನಿರ್ವಹಣೆ ಬಗ್ಗೆನ ಯಾವ ರೀತಿ ಮಾಡ್ಕೊಳ್ಬೇಕಾಗುತ್ತೆ ನಮ್ಮ ರೈತರು?
ಮಲ್ಚಿಂಗ್ ಪೇಪರ್ನ ಹಾಕೊಂಡಿರೋರ್ಗೆ ಕಳೆ ಪ್ರಾಬ್ಲಮ್ ಅನ್ನೋದು ಅಷ್ಟೊಂದಿರಲ್ಲ. ನಾರ್ಮಲ್ ಆಗಿ ಮಾಡ್ಕೊಂಡಿರೋರ್ಗೆ ಕಳೆ ಬರ್ತಾ ಹೋಗುತ್ತೆ.
ಓಕೆ.
ಅವ್ರು ಏನ್ ಮಾಡ್ಬೇಕು ಅಂದ್ರೆ ಮ್ಯಾನ್ಯುಯಲ್ ಆಗಿ ತೆಗಿಬೇಕಾಗತ್ತೆ.
ಹ್ಮ್ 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 ಹ್ಮ್
ನಾರ್ಮಲ್ ಆಗಿ ಇವಾಗ ಕೂಲಿಗಳನ್ನ ಇಟ್ಕೊಂಡು ನಾವು ತೆಗಿಸ್ತಾ ಇರ್ತೀವಲ್ಲ, ಕಳೆ ತೆಗಿಸ್ತಾ ಇರ್ತೀವಲ್ಲ, ಆ ರೀತಿನಾಗೇನೆ ನಾವು ಸ್ಟಾರ್ಟಿಂಗ್ 25 ಡೇಸ್ ಅಲ್ಲಿ ಫಸ್ಟ್ನೇ ವೀಡಿಂಗ್ ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಆಗಿದ್ದಾದ್ಮೇಲೆ 45th day ಅಥವಾ 40 ಡೇಸ್ ಅಲ್ಲಿ ಸೆಕೆಂಡ್ನೇ ವೀಡಿಂಗ್ ಮಾಡಿಸ್ತೀವಿ. ಆಮೇಲಿಂದ ಗಿಡ ಫುಲ್ ಹೈಟ್ ಬೆಳೆದ್ ಬಿಡತ್ತೆ. ಆ ಗಿಡ ಹೈಟ್ ಬೆಳೆದಾಗ ಏನಾಗತ್ತೆ ಅಂದ್ರೆ ಈ ವೀಡ್ಸ್ ಅನ್ನೋವು ಸಪ್ರೆಸ್ ಆಗ್ತವೆ. ಅವಾಗಿಂದ ನಾವು ಕಳೆ ತೆಗಿಯೋ ಅವಶ್ಯಕತೆ ಅನ್ನೋದು ಬರೋದಿಲ್ಲ.
ಹ್ಮ್.
ಮಲ್ಚಿಂಗ್ ಪೇಪರ್ ಯೂಸ್ ಮಾಡ್ಕೊಂಡಿರೋರ್ಗೆ ಈ ಕಳೆ ಪ್ರಾಬ್ಲಮ್ ಅನ್ನೋದು ಏನು ಇರೋದಿಲ್ಲ. ಮಾಮೂಲಿಯಾಗಿ ಮಾಡ್ಕೊಂಡಿರೋದಾದ್ರೆ 25ನೇ ದಿನ ಮತ್ತೆ 45ನೇ ದಿನಕ್ಕೆ ಎರಡನೇ ವೀಡಿಂಗ್ ಮಾಡ್ಬೇಕಾಗತ್ತೆ ಶ್ವೇತಾ.
ಓಕೆ. ಈಗ ರೋಗ ಬಾಧೆ, ಕೀಟ ಬಾಧೆ ಅಂತ ವಿಚಾರಕ್ಕೆ ಹೋದ್ರೆ ಇದೊಂದು ಪ್ರತಿಯೊಂದು ಬೆಳೆಯಲ್ಲಿ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಅದು ಇವತ್ತಿನ ಕಾಲದ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಅಂತಂತೂ ಬಿಟ್ಟು ಬಿಡದಂಗೆ ಕಾಡ್ತಾ ಇದೆ. ಈಗ ನೀವು ಹೇಳ್ಕೊಟ್ರೆ ಸಾವಯವ ಕೃಷಿ ಮಾರ್ಗದಲ್ಲಿ ಇಂಚಿಂಚು ಸಾವಯವ ಕೃಷಿಯಲ್ಲಿ ನಾವು ಅಳವಡಿಸ್ಕೊಳ್ತಾ ಹೋದ್ರೆ ಈ ಒಂದು ರೀತಿಯ ಸಮೃದ್ಧ ಬೆಳೆಯನ್ನ ಬೆಳೆದಿರಬಹುದು. ಆದ್ರೆ ಈ ರೋಗ ಮತ್ತು ಕೀಟ ಬಾಧೆ ಏನಾದರೂ ಅಟ್ಯಾಕ್ ಆಗೋ ಸಾಧ್ಯತೆ ಏನಾದರೂ ಇರುತ್ತಾ ನಮ್ಮ ಒಂದು ಬೆಳೆಯಲ್ಲಿ?
ಹೌದು, ತುಂಬಾ ಇರತ್ತೆ. ಇದರಲ್ಲಿ ಮೇಯ್ನ್ ಆಗಿ ರೋಗ ಮತ್ತೆ ಕೀಟಗಳು ಬಂದಾಗ ಫಸ್ಟ್ ಮೇಯ್ನ್ ರೋಗಗಳನ್ನ ಮಾತಾಡೋಣ.
ಓಕೆ. ಓಕೆ.
ರೋಗ ಅಂತ ತಗೊಂಡಾಗ ಮೇಯ್ನ್ ಆಗಿ ಬರೋದು ಯೆಲ್ಲೋ ವೈನ್ ಮೊಸಾಯಿಕ್ ವೈರಸ್ ಅಂತಂದೇಳಿ ಹೇಳ್ತೀವಿ.
ಹ್ಮ್ ಹ್ಮ್
ಜಾಸ್ತಿ ಅತಿ ಹೆಚ್ಚಾಗಿ ಕಾಡಕ್ಕಂತ ರೋಗ ಬೆಂಡೆನಲ್ಲಿ ಯಾವುದು ಅಂತಂದ್ರೆ ಇದೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ನಾರ್ಮಲ್ ಆಗಿ ಮತ್ತೆ ಎಲೆ ಚುಕ್ಕೆ ರೋಗ ಅಂತಂದೇಳಿ ಹೇಳ್ತೀವಿ, ಅದು ಬರ್ತಾ ಇರತ್ತೆ. ಡ್ಯಾಂಪಿಂಗ್ ಆಫ್ ಬರ್ತವೆ. ಇವೆಲ್ಲ ಮೈನರ್ ಡಿಸೀಸಸ್ ಕೆಳಗಡೆ ಬರ್ತವೆ. ಬಟ್ ಆದ್ರೆ ಮೇಜರ್ ಆಗಿ ಬರೋದು ವೈರಾಣು ಇಂದ ಬರುತ್ತೆ, ಅದು ಯೆಲ್ಲೋ ವೈನ್ ಮೊಸಾಯಿಕ್ ವೈರಸ್ ಅಂತಂದೇಳಿ ಹೇಳ್ತೀವಿ. ಈ ಒಂದು ರೋಗ ಅನ್ನೋದು ಬಂದಾಗ ಇಳುವರಿನಾಗೆ ನಮ್ಗೆ 100% ಲಾಸ್ ಅನ್ನೋದು ಆಗತ್ತೆ.
ಹ್ಮ್ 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 ಹ್ಮ್. ಓಕೆ.
ಅಸ್ಲಿಗೆ ಒಂದೊಂದ್ಸರಿ ಏನಾಗತ್ತೆ, ಫ್ಲವರ್ ಫಾರ್ಮೇಶನ್ ನಡೆಯೋದಿಲ್ಲ, ಫ್ರೂಟ್ ಫಾರ್ಮೇಶನ್ ಕೂಡ ನಡೆಯೋದಿಲ್ಲ, ಆ ರೀತಿಯಾಗಿ ಆಗತ್ತೆ.
ಹಾಂ ಹಾಂ.
ಇದು ವೈರಾಣು ಅನ್ನೋದು ವೈರಲ್ ಡಿಸೀಸಸ್ ಎಲ್ಲ ಒಂದು ಕೀಟದಿಂದ ಟ್ರಾನ್ಸ್ಫರ್, ಅಂದ್ರೆ ವೈರಸ್ ಅನ್ನೋದು ಒಂದು ಕೀಟದಿಂದ ಟ್ರಾನ್ಸ್ಮಿಟ್ ಆಗ್ತಾ ಇರತ್ತೆ.
ಓಕೆ. ಹ್ಮ್ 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 ಹ್ಮ್.
ಸೊ ಇಲ್ಲಿ ನಾವೇನ್ ಮಾಡ್ಬೇಕು ಅಂತಂದ್ರೆ, ಆ ಒಂದು ಕೀಟ ಯಾವಾದ್ರೆ ಕೀಟ ಈ ಒಂದು ವೈರಲ್ ಡಿಸೀಸ್ ಬರೋದಕ್ಕೆ ಸಹಾಯ ಮಾಡ್ತಾ ಇದೆಯೋ ಅದನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ಈ ವೈರಲ್ ಡಿಸೀಸಸ್ ನ ನಾವು ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು.
ಓಕೆ. ಈಗ
ಈ ಒಂದು ವೈರಸ್ ಡಿಸೀಸ್ ಬಂದಾಗ ರೋಗ ಲಕ್ಷಣಗಳು ನಮ್ಗೆ ಯಾವ ರೀತಿಯಾಗಿ ಕಾಣಿಸ್ತವೆ ಅಂತಂದ್ರೆ, ಹೆಸರಲ್ಲೇ ಇದೆ ಯೆಲ್ಲೋ ವೈನ್ ಮೊಸಾಯಿಕ್ ವೈರಸ್ ಅಂತಂದ್ರೆ, ಯೆಲ್ಲೋ ಅಂತಂದ್ರೆ ಹಲ್ದಿ ಕಟ್ತಂಗೆ.
ಓಕೆ. ಹಾಂ. ಹ್ಮ್ ಹ್ಮ್
ಎಲೆಗಳು ಏನಾಗ್ತವೆ ಅಂತಂದ್ರೆ ಒಂದು ಲೈನ್ ಹಲ್ದಿ ಕಟ್ತಂಗಿರತ್ತೆ, ಇನ್ನೊಂದು ಲೈನ್ ಬಂದು ಗ್ರೀನ್ ಕಲರ್ ಅಲ್ಲಿ ಇರತ್ತೆ. ಇವಾಗ ವೈನ್ಸ್ ಅಂತಂದೇಳಿ ಹೇಳಿದ್ವಿ ಅಂದ್ರೆ ಕಡ್ಡಿ ರೀತಿನಾಗೆ ಇರ್ತವೆ ನೋಡ್ರಿ ಎಲೆಯಲ್ಲಿ, ಅವೆಲ್ಲ ಗ್ರೀನ್ ಕಲರ್ ಅಲ್ಲೇ ಇರ್ತವೆ, ಮಿಕ್ಕಿರೋ ಪೋರ್ಷನ್ ಬಂದು ಯೆಲ್ಲೋ ಕಲರ್ ಆಗಿ ಕನ್ವರ್ಟ್ ಆಗಿರತ್ತೆ.
ಹ್ಮ್ ಹ್ಮ್.
ಇದು ಮೇನ್ ಸಿಂಪ್ಟಮ್. ಅದು ಆಗಿದ್ದಾದ್ಮೇಲೆ ಗಿಡದ ಬೆಳವಣಿಗೆ ಅನ್ನೋದು ಸರಿಯಾಗಿರೋದಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಹೆಲ್ತಿ ಪ್ಲಾಂಟ್ಸ್ ಮತ್ತೆ ಇದನ್ನ ನೋಡ್ಕೊಂಡ್ರೆ ಹೆಲ್ತಿ ಪ್ಲಾಂಟ್ ಎಷ್ಟು ಚೆನ್ನಾಗಿರತ್ತೋ, ಬಟ್ ಇದ್ರದ ಒಂದು ಬೆಳವಣಿಗೆ ಅನ್ನೋದು ಗ್ರೋತ್ ಅನ್ನೋದೇ ಇರೋದಿಲ್ಲ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಬಂದು ಹೂವ ಫಾರ್ಮೇಶನ್, ಫ್ಲವರ್ ಫಾರ್ಮೇಶನ್ ಆಗಿರ್ಬೋದು, ಫ್ರೂಟ್ ಫಾರ್ಮೇಶನ್ ಆಗಿರ್ಬೋದು ಸರಿಯಾಗಿ ಇರೋದಿಲ್ಲ. ಈ ಒಂದು ರೋಗ ಲಕ್ಷಣಗಳು ಈ ವೈರಲ್ ಡಿಸೀಸ್ ಅನ್ನೋದು ಅಟ್ಯಾಕ್ ಆದಾಗ ಕಾಣಿಸ್ಕೊಂತ ಹೋಗತ್ತೆ ಶ್ವೇತಾ.
ಹ್ಮ್ ಹ್ಮ್. ಈಗ ಕೀಟಬಾಧೆ ವಿಚಾರಕ್ಕೆ ಬಂದ್ರೆ ಅದು ಯಾವ ರೀತಿ ಅಪ್ಪಳಿಸುತ್ತೆ ಮತ್ತೆ ಪ್ರಮುಖವಾದಂತಹ ಕೀಟಗಳು ಯಾವ್ಯಾವು ತಿಳಿಸ್ಕೊಡಿ ಇದ್ರ ಬಗ್ಗೆ.
ಕೀಟಗಳು ಅಂತ ಬಂದಾಗ ಮೇಯ್ನ್ ಆಗಿ ಶೂಟ್ ಬೋರರ್ ಮತ್ತೆ ಫ್ರೂಟ್ ಬೋರರ್ ಅಂತಂದೇಳಿ ಹೇಳ್ತೀವಿ. ಅಂದ್ರೆ ಕಾಯಿ ಕೊರಕ ಹುಳ ಅಂತಂದೇಳಿ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಾಯಿ ಕೊರಕ ಹುಳ ಅನ್ನೋದು ಇದ್ರಲ್ಲಿ ಮೇಯ್ನ್ ಆಗಿ ಅಟ್ಯಾಕ್ ಆಗೋದು.
ಹ್ಮ್
ಅದ್ರ ಜೊತೆಯಲ್ಲಿ ರಸ ಹೀರೋ ಹುಳಗಳು ಕೂಡ ಜಾಸ್ತಿ ಬರ್ತವೆ. ಬಟ್ ಆದ್ರೆ ಅವಕ್ಕಿನ್ನ ಮೇಯ್ನ್ ಆಗಿ ಅಟ್ಯಾಕ್ ಆಗೋದು ಬಂದು ಈ ಒಂದು ಕಾಯಿ ಕೊರಕ ಹುಳ ಅನ್ನೋದು. ಕಾಯಿ ಕೊರಕ ಹುಳ ಬಂದಾಗೂ ಅಷ್ಟೇ ನಮ್ಗೆ 70ರಿಂದ 80% ಅಷ್ಟು ಇಳುವರಿನಾಗೆ ಲಾಸ್ ಅನ್ನೋದು ಬರ್ತಾ ಹೋಗತ್ತೆ. ಕಾಯಿ ಕೊರಕ ಹುಳ ಅಂದ್ರೆ ಏನ್ ಮಾಡತ್ತೆ, ಕಾಯಿಗಳನ್ನ ಕೊರಿತಾ ಹೋಗತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಪಕ್ಕದಲ್ಲಿ ಏನ್ ಅದ್ ಹಂಗೆ ಸ್ಪ್ರೆಡ್ ಆಗ್ತಾ ಇರುತ್ತೆ, ಅಲ್ಲೆಲ್ಲ ಮಲ್ಟಿಪ್ಲಿಕೇಶನ್ ಆಗಿ ನೆಕ್ಸ್ಟ್ ಪಕ್ಕದಲ್ಲಿ ಇರಕ್ಕಂತ ಆ ಒಂದು ಕಾಯಿಗೂನು ಬರ್ತಾ ಹೋಗ್ತವೆ.
ಓಕೆ.
ಸೊ ಅದಕ್ಕೋಸ್ಕರ ನಾವು ಇನಿಷಿಯಲ್ ಆಗೇನೆ ನಾವು ಕಂಟ್ರೋಲ್ ಮೆಜರ್ಸ್ ನ ತಗೋಬೇಕಾಗತ್ತೆ ಶ್ವೇತಾ. ಏನ್ ಮಾಡ್ಬೇಕು ಅಂತಂದ್ರೆ ಆ ಕಾಯಿ ಅಟ್ಯಾಕ್ ಆಗಿರತ್ತೆ ನೋಡಿ, ಆ ಒಂದು ಹುಳ ಆಗಿರ್ಬೋದು, ಆ ಒಂದು ಕಾಯಿನೇ ಆಗಿರ್ಬೋದು, ನಾವು ಈಚೆ ಕಿತ್ತು ಹಾಕಿ ಅವನ್ನ ಎಲ್ಲ ಡೆಸ್ಟ್ರಾಯ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಈ ರೀತಿ ಆಗಿ ಮಾಡ್ಕೋಬೇಕು.
ಹ್ಮ್ ಹ್ಮ್
ನೆಕ್ಸ್ಟ್ ಬಂದು ಈ ಒಂದು ಫ್ರೂಟ್ ಬೋರರ್ಸ್ ಅಂತಂದ್ರೆ ಕಾಯಿ ಕೊರಕ ಹುಳಗಳಿಗೆ ಏನ್ ಮಾಡ್ಬೇಕು ಅಂತಂದ್ರೆ NPV ಅಂತಂದೇಳಿ ಬರುತ್ತೆ, ನ್ಯೂಕ್ಲಿಯರ್ ಪಾಲಿಹೆಡ್ರಲ್ ವೈರಸ್ ಅಂತಂದೇಳಿ.
ಹ್ಮ್ ಹ್ಮ್
ಅದನ್ನ ನಾವು ಸ್ಪ್ರೇ ಮಾಡ್ಕೊಂತ ಹೋಗೋದ್ರಿಂದಲೂ ನಾವು ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು. ನೆಕ್ಸ್ಟ್ ಬಂದು ನೀಮ್ ಆಯಿಲ್ ಬರುತ್ತಲ್ವಾ, ನೀಮ್ ಆಯಿಲ್ ನ ಸ್ಪ್ರೇ ಮಾಡ್ಕೊಂಡು ಹೋಗೋದ್ರಿಂದಲೂ 1 ಲೀಟರ್ಗೆ 5 ml ಅಷ್ಟು ನೀಮ್ ಆಯಿಲ್ ನ ಹಾಕೊಂಡು ಸ್ಪ್ರೇ ಮಾಡ್ಕೊಂಡು ಹೋಗೋದ್ರಿಂದಲೂ ಈ ಒಂದು ಕೀಟಗಳನ್ನ ನಾವು ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು ಶ್ವೇತಾ.
ಹ್ಮ್ ಹ್ಮ್ ಹ್ಮ್. ಓಕೆ, ಈಗ ಸಮಗ್ರವಾಗಿ ನಿರ್ವಹಣೆ ವಿಚಾರಕ್ಕೆ ಹೋದ್ರೆ ಏನು ಹೇಳ್ತೀರಾ? ರೋಗ ಬಾಧೆನೂ ಆಗಿರ್ಬೋದು, ಈ ಕೀಟ ಬಾಧೆನೂ ನೋಡಿದ್ರೆ ಸಾವಯವ ಕೃಷಿಯಲ್ಲಿ ಸಮಗ್ರ ನಿರ್ವಹಣೆ ವಿಚಾರಕ್ಕೆ ಬಂದ್ರೆ ಯಾವ ರೀತಿಯಾಗಿ ನಾವು ನಿಯಂತ್ರಣ ಮಾಡ್ಕೊಳ್ಬೇಕಾಗುತ್ತೆ ಶಿಲ್ಪ?
ಈ ರೋಗಗಳನ್ನ ಬಂದ್ರೆ ನಾವು ಏನ್ ಮಾಡ್ಬೇಕು ಅಂದ್ರೆ, ಯಾವ್ಯಾವಾದ್ರೆ ಗಿಡಗಳಿಗೆ ರೋಗ ಅನ್ನೋದು ಅಟ್ಯಾಕ್ ಆಗಿರತ್ತೋ ಆ ಗಿಡಗಳನ್ನ ಫಸ್ಟ್ ಈ ಕಿತ್ತು ಈಚೆ ಹಾಕಿ ನಾವು ಸುಟ್ಟಾಕ್ಬಿಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಅದು ಒಂದ್ ಗಿಡದಿಂದ ಇನ್ನೊಂದ್ ಗಿಡಕ್ಕೆ ಸ್ಪ್ರೆಡ್ ಆಗ್ತಾ ಹೋಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಫಸ್ಟ್ ಏನ್ ಮಾಡ್ಬೇಕು, ಆಗಿರಕ್ಕಂತ ಯಾವಕ್ಕಾದ್ರೆ ರೋಗ ಬಂದಿರತ್ತೋ ಅವನ್ನೆಲ್ಲ ಈಚೆ ಕಿತ್ತು ಹಾಕ್ಬಿಡ್ಬೇಕು.
ಹ್ಮ್ ಹ್ಮ್
ನೆಕ್ಸ್ಟ್ ಬಂದು ಒಂದೇ ಬೆಳೆನ ನಾವು ಕಂಟಿನ್ಯೂಸ್ ಆಗಿ ಬೆಳೀತಾ ಹೋಗ್ಬಾರ್ದು, ಕ್ರಾಪ್ ರೊಟೇಷನ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಒಂದೇ ಬೆಳೆನ ಕಂಟಿನ್ಯೂಸ್ ಆಗಿ ಬೆಳ್ಕೊಂತ ಹೋದ್ರೆ ಆ ಒಂದು ರೋಗಾಣು ಆಗಿರ್ಬೋದು ಅಥವಾ ಈ ಒಂದು ಕೀಟಗಳು ಆಗಿರ್ಬೋದು ಅಲ್ಲೇ ರೆಸಿಸ್ಟೆಂಟ್ ಪವರ್ ನ ಡೆವಲಪ್ ಮಾಡ್ಕೊಂಡು ಅವರ ಒಂದು ಮಲ್ಟಿಪ್ಲಿಕೇಶನ್ ರೇಟ್ ಅನ್ನೋದು ಹಂಗೆ ಇರತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಸೀಸನ್ ಅಲ್ಲಿನೂ ಆ ಒಂದು ಕೀಟ ಆಗಿರ್ಬೋದು, ರೋಗ ಆಗಿರ್ಬೋದು ಬರ್ತಾ ಹೋಗ್ತವೆ. ಸೊ ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಕ್ರಾಪ್ ರೊಟೇಷನ್ ನ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಅದ್ರ ಜೊತೆಯಲ್ಲಿ ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಟ್ರ್ಯಾಪ್ ಕ್ರಾಪ್ಸ್ ನ ಬೆಳ್ಕೋಬೇಕಾಗತ್ತೆ.
ಓಕೆ.
ನಾನು ಇದಕ್ ಮುಂಚೆ ಹೇಳ್ದೆ ಯೆಲ್ಲೋ ವೈನ್ ಮೊಸಾಯಿಕ್ ವೈರಸ್ ಅನ್ನೋದು ಬರತ್ತೆ ಒಂದು ರೋಗ, ಅದು ಮೇಜರ್ ಡಿಸೀಸ್ ಅಂತಂದೇಳಿ. ಆ ಒಂದು ರೋಗನ ನಾವು ವೈಟ್ ಫ್ಲೈ ಅಂತಂದೇಳಿ ಹೇಳ್ತೀವಿ, ಅಂದ್ರೆ ಬಿಳೆ ನೊಣ ಅಂತ ಹೇಳ್ತೀವಿ ನೋಡಿ.
ಹ್ಮ್ ಹ್ಮ್
ಆ ಒಂದು ಬಿಳೆ ನೊಣದಿಂದ ಇದು ಸ್ಪ್ರೆಡ್ ಆಗ್ತಾ ಹೋಗತ್ತೆ.
ಹ್ಮ್ ಹ್ಮ್
ಸೊ ಈ ಬಿಳೆ ನೊಣಗಳನ್ನ ನಾವು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಏನ್ ಮಾಡ್ಬೇಕು ಅಂದ್ರೆ, ಸೈಡ್ ಅಲ್ಲಿ ಇವಾಗ ಒಂದು ಎಕರೆಯಲ್ಲಿ ಏರಿಯಾನಾಗ ಹಾಕೊಂಡಿದೀವಿ ಅಂತಂದ್ರೆ ಆ ಸುತ್ತ ಏನ್ ಮಾಡ್ಬೇಕು, ಮೆಕ್ಕೆಜೋಳವನ್ನ ಹಾಕೋಬೇಕಾಗತ್ತೆ.
ಓಕೆ. ಹ್ಮ್
ಒಂದ್ 4 ಸಾಲು ಅಥವಾ ಮೂರ್ ಸಾಲಷ್ಟು ಮೆಕ್ಕೆಜೋಳವನ್ನ ಹಾಕೊಂಡ್ರೆ ಅದು ಟ್ರಾಪ್ ಕ್ರಾಪ್ ತರ ಆಕ್ಟ್ ಆಗತ್ತೆ.
ಹ್ಮ್ ಹ್ಮ್
ಸೊ ಈ ಒಂದು ವೈಟ್ ಫ್ಲೈಸ್ ಒಳಗಡೆಗೆ ಎಂಟ್ರಿ ಆಗೋದಕ್ಕೆ ಬಿಡೋದಿಲ್ಲ.
ಹ್ಮ್ ಹ್ಮ್
ಈ ರೀತಿಯಾಗಿ ನಾವು ಈ ಒಂದು ವೈರಲ್ ಡಿಸೀಸಸ್ ನ ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು.
ಹ್ಮ್ ಹ್ಮ್
ಅದ್ರ ಜೊತೆಯಲ್ಲಿ ಟ್ರಾಪ್ಸ್ ಅನ್ನೋವು ಬರ್ತವೆ.
ಹ್ಮ್ ಹ್ಮ್
ಇವಾಗ ಎಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ ಅಂತಂದೇಳಿ ಹೇಳ್ತೀವಿ, ಮತ್ತೆ ಬ್ಲೂ ಟ್ರ್ಯಾಪ್ಸ್ ಅಂತಂದೇಳಿ ಹೇಳ್ತೀವಿ. ಈ ಟ್ರ್ಯಾಪ್ಸ್ ನ ಹಾಕೋಣದ್ರಿಂದ ಈ ಒಂದು ವೈಟ್ ಫ್ಲೈನ ನಾವು, ಈ ವೈಟ್ ಫ್ಲೈ ಅನ್ನೋದು ಅಟ್ರಾಕ್ಟ್ ಆಗತ್ತೆ, ಬಂದು ಆ ಒಂದು ಟ್ರ್ಯಾಪ್ಸ್ ಮೇಲೆ ಬಂದು ಆ ಒಂದು ಟ್ರ್ಯಾಪ್ ಮೇಲೆ ಕುತ್ಕೊಬಿಡತ್ತೆ.
ಹ್ಮ್ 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 ಹ್ಮ್
ಸೊ ಇನ್ನ ಅಲ್ಲಿ ಸ್ಟಿಕ್ಕಿನೆಸ್ ಇರುತ್ತಲ್ವಾ, ಅದನ್ನ ಹೋಗೋದಕ್ಕೆ ಆಗೋದಿಲ್ಲ. ಈ ರೀತಿಯಾಗಿನೂ ನಾವು ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು.
ಹ್ಮ್ ಹ್ಮ್
ಇವ್ರ ಜೊತೆಯಲ್ಲಿ ರೆಸಿಸ್ಟೆಂಟ್ ವೆರೈಟೀಸ್ ನ ಹಾಕೋಬಹುದು.
ಓಕೆ.
ರೆಸಿಸ್ಟೆಂಟ್ ವೆರೈಟೀಸ್ ಅಂತ ಬಂದಾಗ ಅರ್ಕ ಅನಾಮಿಕ ಅಂತಂದೇಳಿ ಒಂದು ರೆಸಿಸ್ಟೆಂಟ್ ವೆರೈಟಿ ಇದೆ, ಅರ್ಕ ಅಭಯ್ ಅಂತಂದೇಳಿ ಹೇಳ್ತೀವಿ. ನೆಕ್ಸ್ಟ್ ಬಂದು ಪಂಜಾಬ್ ಪಂಕಜ ಅಂತಂದೇಳಿ ಇನ್ನೊಂದು ವೆರೈಟಿ ಇದೆ. ಈ ಒಂದು ತಳಿಗಳನ್ನ ನಾವು ಹಾಕೋಣದ್ರಿಂದಲೂ ಈ ಒಂದು ರೋಗ, ಇವಾಗ ನಾವು ಯೆಲ್ಲೋ ವೈನ್ ಮೊಸಾಯಿಕ್ ವೈರಸ್ ಅಂತಂದೇಳಿ ಹೇಳಿದ್ವಿ, ಅದ್ರ ಜೊತೆಯಲ್ಲಿ ಎಲೆ ಚುಕ್ಕೆ ರೋಗ ಅಂತಂದೇಳಿ ಬರತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲಾ ರೋಗಗಳಿಗೂ ರೆಸಿಸ್ಟೆಂಟ್ ಪವರ್ ಆಗಿ ಇರಕ್ಕಂತ ತಳಿಗಳು ಯಾವಾದ್ರೂ ಇದಾವ ಅಂತಂದ್ರೆ ಈ ಎಲ್ಲಾ ರೋಗಗಳಿಗೂ ಈ ಒಂದು ಕೀಟ, ಶಿಲೀಂಧ್ರದಿಂದ ಬರಕಂತ ರೋಗ ಆಗಿರ್ಬೋದು, ದುಂಡಾಣುವಿಂದ ಬರಕಂತ ರೋಗ ಆಗಿರ್ಬೋದು, ಈ ಒಂದು ವೈರಲ್ ಡಿಸೀಸಸ್ ಇಂದ ಬರಕಂತ ರೋಗಗಳಿಗೆ ಎಲ್ಲದಕ್ಕೂ ರೆಸಿಸ್ಟೆಂಟ್ ಆಗಿ ಇರಕ್ಕಂತ ವೆರೈಟೀಸ್ ಯಾವ್ಯಾವ ಅಂದ್ರೆ ಅರ್ಕ ಅನಾಮಿಕ, ಅರ್ಕ ಅಭಯ್ ಮತ್ತೆ ಪಂಜಾಬ್ ಪಂಕಜ ಅಂತಂದೇಳಿ. ಈ ಮೂರು ತಳಿಗಳು ರೆಸಿಸ್ಟೆಂಟ್ ಆಗಿ ಇರ್ತವೆ.
ಓಕೆ.
ಈ ಒಂದು ತಳಿಗಳನ್ನ ಹಾಕೋಣದ್ರಿಂದ ಈ ಒಂದು ರೋಗ ಬಾಧೆಯಿಂದ ಅವರು ಮುಕ್ತಿ ಪಡಿಬೋದು. ಅದ್ರ ಜೊತೆಯಲ್ಲಿ ಇವು ಇಳುವರಿನೂ ಜಾಸ್ತಿ ಕೊಡ್ತಾ ಹೋಗ್ತವೆ.
ಓಕೆ.
ಬೇರೆ ವೆರೈಟೀಸ್ ಜೊತೆ ನಾವು ಕಂಪೇರ್ ಮಾಡಿದ್ರೆ ಈ ಒಂದು ತಳಿಗಳಲ್ಲಿ ಇಳುವರಿ ಅನ್ನೋದು ಜಾಸ್ತಿ ಬರ್ತಾ ಹೋಗತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ತಳಿಗಳನ್ನ ಹಾಕೊಳ್ಬೋದು.
ಓಕೆ.
ಅದ್ರ ಜೊತೆಯಲ್ಲಿ ಸಾವಯವ ಕೀಟನಾಶಕಗಳು ಅಂತಂದೇಳಿ ಹೇಳ್ತೀವಿ. ಆ ಒಂದು ಕೀಟನಾಶಕಗಳನ್ನ ಬಳಸೋದ್ರಿಂದ ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು. ನೆಕ್ಸ್ಟ್ ಬಂದು PAB ಮತ್ತೆ ಎಗ್ ಫಾರ್ಮುಲಾ ನಾವು ಹೇಳ್ತಾ ಇರ್ತೀವಿ.
ಹ್ಮ್ ಹ್ಮ್
PAB ಮತ್ತೆ ಎಗ್ ಆಯಿಲ್ ಇವೆ ಎರಡನ್ನು ಮಿಕ್ಸ್ ಮಾಡ್ಕೊಂಡು PAB 3 ml ಮತ್ತೆ ಎಗ್ ಮತ್ತೆ ಆಯಿಲ್ ನ 5 ml ನ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡ್ಕೊಂಡು ಹೋಗೋದ್ರಿಂದಲೂ ಈ ಒಂದು ರೋಗಗಳನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು ಶ್ವೇತಾ.
ಓಕೆ. ಶಿಲ್ಪ, ಈಗ ನಾವು ಸಾವಯವ ಕೃಷಿಯಲ್ಲಿ ಬೆಳೆ ಬೆಳೀರಿ ಅಂತಂದರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇರುವಂಥ ನಮ್ಮ ರೈತರು ಇನ್ನು ಬೆಂಡೆಕಾಯಿ ಬೆಳೆಯಲ್ಲಿ ಈಗ ಏನು ಅಂತಂದರೆ ನೀವು ಹೇಳ್ದಂಗೆ ತಳಿಗಳ ಆಯ್ಕೆನ ಕೂಡ ಅವರು ಈಗ ಅರ್ಥ ಮಾಡ್ಕೊಂಡು ಬೆಳೀತಾ ಇದ್ದಾರೆ ಅಂತ ನಾನು ಅನ್ಕೊಳ್ಳೋಣ. ಆದರೆ ಅವರು ಅನುಸರಿಸ್ಕೊಳ್ತಾ ಇರೋದು ರಾಸಾಯನಿಕ ಕೃಷಿ ಪದ್ಧತಿಯಿಂದ. ಯಾಕಂದರೆ ಇಲ್ಲಿ ಉತ್ತಮವಾದಂಥ ಇಳುವರಿ ಸಿಗುತ್ತೆ ಅನ್ನುವಂಥ ಒಂದು ಮೂಢನಂಬಿಕೆ ನಮ್ಮ ರೈತರಲ್ಲಿ ಹೂದು ಹೋಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಸಾವಯವ ಕೃಷಿ ಬೆಸ್ಟ್ ಅಂತ ಹೇಳ್ತೀರಾ ಅವರಿಗೆ, ರಾಸಾಯನಿಕ ಕೃಷಿ ಬೆಸ್ಟ್ ಅಂತ ಹೇಳ್ತೀರಾ?
ಇಲ್ಲಿ ಏನಂತಂದ್ರೆ ರಾಸಾಯನಿಕ ಕೃಷಿನಾಗೆ ನಾವು ಬೆಳೀತಾ ಹೋದ್ರೆ ಏನಾಗತ್ತೆ, ಫಸ್ಟ್ ಇಯರ್ ಅಲ್ಲಿ ಮಾತ್ರ ಅವ್ರಿಗೆ ಇಳುವರಿ ಬರ್ಬೋದಷ್ಟೇ, ನೆಕ್ಸ್ಟ್ ಇಯರ್ ಇಂದ ಕಮ್ಮಿ ಆಗ್ತಾ ಹೋಗತ್ತೆ.
ಹ್ಮ್ ಹ್ಮ್ ಓಕೆ.
ಫಾರ್ ಎಕ್ಸಾಂಪಲ್ ನಾವು ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಇವನ್ ನಮ್ ಪೇರೆಂಟ್ಸ್ ಅದೇ ರೀತಿನಾಗೆ ಬೆಳೀತಾ ಇದ್ರು. ಸ್ಟಾರ್ಟಿಂಗ್ ಇಯರ್ ಅಲ್ಲಿ ಬಂದಿರಕ್ಕಂತ ಈಲ್ಡ್ ಸೆಕೆಂಡ್ ಇಯರ್ ಅಲ್ಲಿ ಬರೋದಿಲ್ಲ ನಾವು ಕೆಮಿಕಲ್ ಫಾರ್ಮಿಂಗ್ ಅಲ್ಲಿ ಮಾಡ್ಬೇಕಾದ್ರೆ.
ಹ್ಮ್ ಓಕೆ, ಹೌದು.
ಅದ್ರ ಜೊತೆಯಲ್ಲಿ ನಾವು ಏನೇನಾದ್ರೆ ಫರ್ಟಿಲೈಸರ್ಸ್, ಇವಾಗ NPK ಅಂತಂದ್ ಹೇಳಿ ಹೇಳ್ತೀವಿ. NPK ಅಂತ ತಗೊಂಡ್ರೆ ಯೂರಿಯಾ ಆಗಿರ್ಬೋದು, DAP ಮತ್ತೆ ಪೊಟ್ಯಾಶ್, ಅದ್ರ ಜೊತೆಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ ಎಲ್ಲ ಕೊಡ್ತಾ ಹೋಗ್ತಾರೆ.
ಹ್ಮ್ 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 ಹ್ಮ್
ಅವನ್ನ ಈ ಫಸ್ಟ್ ಇಯರ್ ಅಲ್ಲಿ ನಾವು 10 kgs ಕೊಟ್ಟಿದೀವಿ ಅನ್ಕೊಳ್ಳಿ, ಸೆಕೆಂಡ್ ಇಯರ್ ಅಲ್ಲಿ ನಾವು 15 kgs ನ ಕೊಟ್ಟಾಗ ಮಾತ್ರ ಅಂದ್ರೆ ಫಸ್ಟ್ ಇಯರ್ ಅಲ್ಲಿ ಎಷ್ಟು ಇಳುವರಿ ತಗೊಂಡಿದೀವೋ ಅದು ಹತ್ರಕ್ಕೆ ಬರೋದಕ್ಕೆ ಸಾಧ್ಯ ಆಗತ್ತೆ, ಆಗ್ಲಿ ಅಷ್ಟು ಈಕ್ವಲ್ ಆಗಿ ನಾವು ತಗೊಳೋದಕ್ಕೆ ಆಗೋದಿಲ್ಲ.
Okay okay, thank you so much.
ಅಲ್ಲಿ ಏನಾಗಿರತ್ತೆ ಅಂತಂದ್ರೆ ಅಲ್ಲಿ ಫುಲ್ ಎಲ್ಲ ಆರ್ಗಾನಿಕ್ ಕಾರ್ಬನ್ ಅನ್ನೋದು ಕಮ್ಮಿ ಆಗತ್ತೆ, ಸೂಕ್ಷ್ಮಾಣುಜೀವಿಗಳೆಲ್ಲ ಸತ್ತೋಗಿರ್ತವೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತಂದ್ರೆ ಸಾವಯವ ಕೃಷಿ ಪದ್ಧತಿನ ಅಳವಡಿಸ್ಕೊಂಡ್ರೆ ಅವರ ಮಣ್ಣಿನಲ್ಲಿ ಸಾವಯವ ಇಂಗಾಲ ಜಾಸ್ತಿ ಆಗ್ತಾ ಹೋಗತ್ತೆ, ಆರ್ಗಾನಿಕ್ ಮ್ಯಾಟರ್ ಕಂಟೆಂಟ್ ಅನ್ನೋದು ಜಾಸ್ತಿ ಆಗತ್ತೆ.
Okay. Hmm hmm
ಆಟೋಮೆಟಿಕ್ ಆಗಿ ಗಿಡಕ್ಕೆ ಬೇಕಾಗಿರಕ್ಕಂಥ ಸಮಗ್ರ ಪೋಷಕಾಂಶಗಳು ಸಿಗ್ತಾ ಹೋಗ್ತವೆ, ಒಳ್ಳೆ ಇಳುವರಿನೂ ತಗೋಬಹುದು, ವಿಷಮುಕ್ತ ಆಹಾರವನ್ನು ಅವರು ತಿನ್ಬೋದು, ದೇಶಕ್ಕೂ ನೀಡ್ಬೋದು. ಶ್ವೇತಾ,
okay, thank you so much Shilpa. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬೆಂಡೆಕಾಯಿ ಬೆಳೆಯ ಬಗ್ಗೆ A to Z ಮಾಹಿತಿನ ನೀಡೋದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಶ್ವೇತಾ.
ರೈತ ಬಾಂಧವರೇ, ನೀವು ಈ ಒಂದು ಕಾರ್ಯಕ್ರಮದ ಇದರಲ್ಲಿ ಅಂಚಿನಲ್ಲಿ ಈ ಒಂದು ಮಾತು ತುಂಬ ಪ್ರಮುಖವಾಗಿ ಅರ್ಥ ನೀಡುವಂತಹ ಮಾತು ಏನು ಅಂತ ಅಂದರೆ, ಸಾವಯವ ಕೃಷಿ, ರಾಸಾಯನಿಕ ಕೃಷಿ ಈ ಎರಡರ ನಡುವಿನ ವ್ಯತ್ಯಾಸ ಏನು ಅಂತ ಅಂದರೆ, ರಾಸಾಯನಿಕ ಕೃಷಿಗೆ ಮೊದಲನೇ ವರ್ಷ ನಾವು ಇಳುವರಿ ತೆಗೆದುಕೊಂಡಕ್ಕಿಂತ ತಗೊಂಡಂತೆ ನೆಕ್ಸ್ಟ್ ಇಯರ್ ನಾವು ತಗೊಳಕ್ಕಾಗಂಗಿಲ್ಲ. ತಗೊಳ್ಬೇಕು ಅಂತ ಮನಸ್ಸು ಮಾಡಿದ್ರೆ ಇಲ್ಲಿ ಕೊಟ್ಟಂತಹ ಪೋಷಕಾಂಶನ ಡಬಲ್ ರೀತಿಲಿ ನಾವು ಕೊಡಬೇಕಾಗತ್ತೆ. ಅದೇ ಸಾವಯವ ಕೃಷಿಯತ್ತ ಹೋಗೋಣ. ನೀವು ಮೊದಲನೇದಾಗಿ ಕಡಿಮೆನೇ ತೆಗೆದುಕೊಂಡಿರ್ಬೋದು, ಆದರೆ ನೆಕ್ಸ್ಟು ಇಳುವರಿ ನೆಕ್ಸ್ಟು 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 ತಗೊಳ್ತಾ ಹೋದರೆ ಅದು ಹೆಚ್ಚಿನದಾಗಿನೇ ಹೋಗುತ್ತೆ. ಆಮೇಲೆ ಪೋಷಕಾಂಶದ ನಿರ್ವಹಣೆ ವೆಚ್ಚಕ್ಕೆ ನಾವು ಬಂತಂದರೆ ತುಂಬ ಕಡಿಮೆ ಆಗುತ್ತೆ. ಮುಂದೊಂದು ದಿನ ನೀವು ಪೋಷಕಾಂಶನೇ ಕೊಡೋದು ಬೇಡ, ಆ ರೀತಿ ನಿಮ್ಮ ಭೂಮಿ ಬಂಗಾರವಾಗಿರುತ್ತೆ. ಅಂದರೆ ಸಾವಯವ ಇಂಗಾಲನ ತುಂಬಿಕೊಂಡು ಬಂಗಾರ ಆಗಿರುವಂತಹ ನಿಮ್ಮ ಭೂಮಿ ನಿಮ್ಮ ಕೈಲಿರುತ್ತೆ. ಸೊ ಆಗ ನಿಮಗೆ ಯಾವುದೇ ರೀತಿಯ ರೋಗಬಾಧೆ, ಕೀಟಬಾಧೆ, ಮಣ್ಣಿನ ಅಫಲವತ್ತತೆ, ಯಾವುದೇ ರೀತಿಯಾದಂಥ ಕಾಟ ನಿಮ್ಮ ಮುಂದೆ ಇರೋದಿಲ್ಲ. ಸೊ ಹಾಗಾಗಿ ಎಂದೆಂದಿಗೂ ಮರೆಯದಿರಿ ಸಾವಯವ ಕೃಷಿ ಅಂತ ಹೇಳ್ತಾ ಹೀಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ, ರೈತರ ಪಾಲಿನ ಸಾವಯವ ಬಂಗಾರ. ಬೆಳೆ ಯಾವುದೇ ಆಗಿರಲಿ, ಡಾಕ್ಟರ್ ಸಾಯಿಲ್ ನಿಮ್ಮ ಸಂಗಾತಿಯಾಗಿರಲಿ. MICROBI AGROTECH ಸಂಸ್ಥೆಯ ಹೆಮ್ಮೆಯ ಕೊಡುಗೆ, ರಾಜ್ಯದಾದ್ಯಂತ ಪ್ರತಿ ತಾಲೂಕಿನಲ್ಲೂ ಡಾಕ್ಟರ್ ಸಾಯಿಲ್ ಲಭ್ಯ.
ಅಧಿಕೃತ ಡೀಲರ್ಗಳಿಂದ ಮಾತ್ರ ಡಾಕ್ಟರ್ ಸೈಲ್ ಉತ್ಪನ್ನಗಳನ್ನು ಖರೀದಿಸಿ ಅಧಿಕೃತ ಸೇವೆ, ಸಲಹೆ ಪಡೆಯುವ ಅಮೂಲ್ಯ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಯಾವುದೇ ಮಾಹಿತಿ ಬೇಕಿದ್ದಲ್ಲಿ ಕರೆ ಮಾಡಿ 9099262233.